ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಒಂದು ವಿಶೇಷವಾದ ತೋಟಕ್ಕೆ ಬಂದಿದ್ದೀನಿ. ಕೇವಲ ಬರೀ ಹಣ್ಣು ಹಂಪಲುಗಳನ್ನ ಬೆಳೆದಿರ್ತಕ್ಕಂತಹ ತೋಟವನ್ನ ಪರಿಚಯ ಮಾಡಿಸಿಕೊಳ್ಳಿಕ್ ಬರ್ತಾ ಇದ್ದಾರೆ. ಆ ತೋಟದ ಸ್ನೇಹಿತರಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿಗಳು, ವಿಶೇಷ ವ್ಯಕ್ತಿಗಳು, ಅವರು ಕೂಡ ಅವ್ರು ಮಾತಾಡ್ಸೋಣ ಬನ್ನಿ ನೇರವಾಗಿ. ಈ ಒಂದು ವಿಡಿಯೋಗೆ ಮುಖ್ಯ ಕಾರಣೀಕರ್ತರಾಗಿದ್ದಾರೆ. ಆ ಕಾರಣೀಕರ್ತರಾಗಿರ್ತಕ್ಕಂತಹ ವ್ಯಕ್ತಿನೂ ಕೂಡ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ರೀ.
ಸರ್ ನಮಸ್ಕಾರ.
ಸರ, ನಿಮ್ಮ ಸ್ನೇಹಿತರಂತಂದು ಹೇಳಿದ್ರಿ, ನಿಮ್ಮ ಸ್ನೇಹಿತರ ತೋಟಕ್ಕೆ ಕರ್ಕೊಂಡ್ ಬಂದಿರಿ.
ಹೌದು ಸರ್, ಹೌದು
ಆ ನಿಮ್ಮ ಸ್ನೇಹಿತರನ್ನ ಪರಿಚಯ ಮಾಡಿಕೊಡ್ರಿ ಸರ. ಬರೀ ವಿಶೇಷವಾಗಿ ಬರೀ ಹಣ್ಣಿನ ಹಣ್ಣು ಹಂಪಲುಗಳನ್ನ ಬೆಳಿತಕ್ಕಂತಹ ತೋಟಕ್ಕೆ ಕರ್ಕೊಂಡ್ ಬಂದಿರಿ.
ಹೌದೌದು
ಅದು ಹೆಂಗ್ ಬೆಳಿತಾರ, ಬೇರೆ ರೈತರಿಗೂ ಕೂಡ ಪ್ರೇರಣೆ ಆಗ್ಬೇಕ ಈ ಒಂದು ವಿಷಯ. ಅದಕ್ಕ ಅಂತ ವ್ಯಕ್ತಿಗಳನ್ನ ಪರಿಚಯ ಮಾಡಿಸ್ಕೊಡ್ರಿ ಸರ್. ಹ್ಮ್
ಸರ್. ಈಗ ಹನುಮಂತಪ್ಪ ಅಂತ ಹುಣಸಾಳ ಈಗ ಕಲಬಾವಿ ಸರ್ ಅವರು.
ಹ್ಮ್
ಈಗ ಸುಮಾರು ನಮಗೆ ಗೊತ್ತಿದ್ದಂಗೆ ಒಂದು 25 ವರ್ಷ ಆಗಿರ್ಬೇಕು ದ್ರಾಕ್ಷಿ ಬೆಳಕಿ. ಒಂದು 20 ನಾನು ಹೈಸ್ಕೂಲಿಗೆ ಓದ್ಬೇಕಾದ್ರೂ ಅವಾಗ ದ್ರಾಕ್ಷಿ ತೋಟಿತ್ರಿ ಅವ್ರು. 20 ವರ್ಷ ಮೇಲೆ ಆಯ್ತು.
ಹ್ಮ್ ಹ್ಮ್
ನಾನು ಸುಮಾರು 90ರಾಗ 10th ರೀ ನಮ್ದು.
ಹ್ಮ್ ಹ್ಮ್ ಹ್ಮ್
ಅವಾಗ ಆಲ್ರೆಡಿ ದ್ರಾಕ್ಷಿ ಇತ್ತು ಇವ್ರದ್ದು. 90ರಾಗ ಆಲ್ರೆಡಿ ದ್ರಾಕ್ಷಿ ತಂದ್ರೆ ಇವ್ರು ತಂದೆಯವರು ಮೊದ್ಲು ನಮ್ಮ ಭಾಗಕ್ಕೆ ಮೊದ್ಲು ದ್ರಾಕ್ಷಿ ತಂದವರು ಇವ್ರು ಅಪ್ಪಾಜಿ ಅವರು.
ಓಹೋ,
ನಮ್ಮ ಭಾಗದಾಗ ಮೊದ್ಲು ಎಲ್ಲಿ ದ್ರಾಕ್ಷಿ ಬೆಳಿತಿದ್ರು, ದ್ರಾಕ್ಷಿ ಇದ್ರೆ ಬಿಜಾಪುರದಿಂದ ಬರ್ಬೇಕು, ನಾವು ತಿನ್ಬೇಕು.
ಯಲಬುರ್ಗಕ್ಕ ಅಂದ್ರೆ ಏನ್ ಕೊಪ್ಪಳ ಜಿಲ್ಲಾ
ನಮ್ಮ ಈ ಕೊಪ್ಪಳ ಜಿಲ್ಲೆ ನಮ್ಮ ಭಾಗಕ್ಕೆ ರೀ, ನಮ್ಮ ಮುಗ್ಲಗುಂಡ ಸಾಕು. ಕೊಪ್ಪಳ ಜಿಲ್ಲೆ ಮತ್ತೆ ಯಾರ ಇದ್ದು ಆಲ್ಮೋಸ್ಟ್ ಇದಿಲ್ಲ ಬಿಡ್ರಿ.
ಆಲ್ಮೋಸ್ಟ್ ಇದು ಇದು ಯಲಬುರ್ಗ ತಾಲೂಕಿಗೆ ಅದ
ಈ ನಮ್ಮ ಭಾಗ ನಮಗ್ ಗೊತ್ತಿದ್ದಂಗೆ ದ್ರಾಕ್ಷಿ ನಮ್ಮ ಭಾಗದಾಗ ಬೆಳೆದ್ರ ಅಂದ್ರೆ ಇವರಪ್ಪ.
ಇವ್ರೆ. ಸರ್, ದ್ರಾಕ್ಷಿ ಬೆಳೆಗಾರರು.
ದ್ರಾಕ್ಷಿ ಒಳ್ಳೆ ಬೆಳೆಗಾರರು, ಮತ್ತೆ ಅದ್ರಾಗೇನು ಪ್ರಗತಿಪರರು
ಓಕೆ, ನಮಸ್ಕಾರ ಸರ್. Okay sir.
sir. ಇವರು ಹನುಮಂತಪ್ಪ ಭರಮಪ್ಪ ಹುಣಸಾಳ ಅಂತೇಳಿ ಕಲಬಾವಿ ಸರ್.
ಹಾಂ ಸರ್. ಓಕೆ.
ಇವ್ರು ನಮ್ಮ ಆತ್ಮೀಯ ಸ್ನೇಹಿತರು ರೀ. ಅದಕ್ಕೆ ನೀವು ಒಳ್ಳೆ ರೈತರನ್ನ ಪರಿಚಯ ಮಾಡ್ತಾರೆ ಅಂತ ಕೇಳಿದಕ್ಕೆ ನಾವು ಫಸ್ಟ್ ನೆನಪಿಗೆ ಬರೋದು ಇವ್ರೇ. ಅದಕ್ಕೆ ಇವ್ರ ಬರೋದ್ರಿ ನಮ್ಮ ಅಗ್ದಿ ಆತ್ಮೀಯರ ಅದಾರ ಅಂತಂದು ಪ್ರಗತಿಪರರ ಅದಾರ ಅಂತಂದು ನಿಮ್ಗೆ ಕರ್ಕೊಂಬಲಿಕ್ಕೆ
ಓಕೆ ಸರ್, ನಮ್ಮ ಯಲಬುರ್ಗ ತಾಲೂಕಿಗೆ ಮೊಟ್ಟ ಮೊದಲು ದ್ರಾಕ್ಷಿ ಬೆಳೆ ತಂದವ್ರು ನೀವು.
ನಾವು ಸರ್ ನಮ್ಮ ಅಪ್ಪರ ತಂದಾರ ಸರ್.
ಇವ್ರ ತಂದೆಯವ್ರು ಸರ್. ಅದನ್ನ ಇವ್ರು ಡೆವಲಪ್ ಮಾಡ್ರ ಸರ್. ಮೊದ್ಲು ಅವಾಗ ಸ್ವಲ್ಪ ಏರಿಯಾ ಇತ್ತು, ಇವಾಗ ಇವ್ರು ಜಾಸ್ತಿ ಏರಿಯಾ ಮಾಡ್ಕೊಂಡ್ರು.
ದ್ರಾಕ್ಷಿ ತಂದಾರ ನಮ್ಮ ಅಪ್ಪರ.
ಹಾಂ
ನಮ್ಮ ಅಪ್ಪರ ಪ್ರೇರಣೆ ಆದಾರ ಎಂಕಣ್ಣ ಹಿರೇಶ್ ಅವರು.
ಓಕೆ, ಮೊದಲು ನಿಮ್ಮ ಪರಿಚಯ ಮಾಡಿಕೊಟ್ಬಿಡ್ರಿ.
ನಾವು ಹನುಮಂತಪ್ಪ,
ಇತ್ತತ್ ಬರ್ರಿ. ಹಾಂ ಹ್ಞೂ
ನಾವು ಬ್ರಹ್ಮಪ್ಪರ ಮಗರ ಸರ್ ಹನುಮಂತಪ್ಪ ಅಂತ. ದ್ರಾಕ್ಷಿ ತಂದ್ರೆ ಅವರ ಅಪ್ಪರ, ಅವರದ್ದು ನಾವು ಮಾಡಿದ್ವಿ.
ಹಾಂ ಹ್ಞೂ
ನಮ್ಮ ಅಣ್ಣಾರು ಮಾಡ್ತಾರಲ್ಲ ಸಂಗಪ್ಪರ ಅಂತ, ನಾವು ಅಣ್ಣವ್ರು ಮಾಡ್ತಾರೆ.
ಅಣ್ಣವ್ರು ಮಾಡ್ತಾರೆ. ಹ್ಞೂ
ನಾವು ಸ್ವಲ್ಪ ದ್ರಾಕ್ಷಿ ತೋಟ ನೋಡ್ತೀವಿ ರೀ, ತೋಟ ನೋಡ್ತೀವಿ, ಶಾಪ್ ಐತಿ, ಹೊರಗೆ ಇರ್ತೀವಿ, ಮಾಡ್ತಾರೆ ಎಲ್ಲ.
ಹ್ಞೂ ಹ್ಞೂ
ಇದು ಮಾಡೋದು ಅಷ್ಟು ನಮ್ಮ ಅಣ್ಣಾರ ಮಾಡ್ತಾರೆ. ಮೇಂಟೆನೆನ್ಸ್ ಎಲ್ಲ ನಮ್ಮ ಅಣ್ಣಾರ ಟೋಟಲ್.
ಬರ್ರಿ ಅಣ್ಣ,
ಹ್ಞೂ ಓಕೆ,
ಹ್ಞೂ
ಬರ್ರಿ, ನೀವು ಬರ್ರಿ ನೆಕ್ಸ್ಟ್.
ಇದನ್ನ ನಿಮ್ಮ ತಂದೆಯವ್ರು ತಂದಿದ್ದು.
ಹೌದು ಸರ್.
ಹೆಂಗ ಅವ್ರಿಗೆ ಈ ಬೆಳೆ ತರಬೇಕು ಅಂತಂದು ಹೆಂಗ ಅನಿಸ್ತ ಅಂತ ಅದು ಅವ್ರಿಗೆ ಯಾವ?
ಅದು ಅವಾಗ ಅವ್ರು ಗೊತ್ತಿಲ್ಲ ಸರ್. ನಮ್ಮ ವೆಂಕಣ್ಣ ಹಿರೇಶ್ ಅಂತ ಸರ್, ನಾವು ನಮ್ಮ ಅಪ್ಪರ ಹಿರಿಯರು ಸರ್ ಅವರು, ರಾಜಕೀಯ ಧೋರಣೆದವರು.
ಹ್ಮ್ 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 ಇಲ್ಲಿ ನಮ್ಮ ಭಾಗದಾಗ ಒಟ್ಟ ಹಣ್ಣು ಹಂಪಲು ಗಿಡಗಳನ್ನು ಬೆಳೆದಾರ ಅಂದ್ರೆ ಒಂಥರ ವಿಶೇಷ ಅದು.
ಅವ್ರು ಹಣ್ಣು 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 ಬರೋ ಹಣ್ಣು
ವಿಶೇಷ ವಿಶೇಷ ಬಿಡ್ರಿ, ಭಾಳ ವಿಶೇಷ.
ಈಗ ಅಂತದ್ರೊಳಗ ನೀವು ದ್ರಾಕ್ಷಿನ ನಿಮ್ ತಂದೆಯವರು ತರ್ಬೇಕಾದ್ರ ಅದು ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ವೆಂಕಣ್ಣ ಹಿರೇಶ್ ಅವರೇ ಕಾರಣ ಸರ್. ಜಿಲ್ಲಾ ಅಪ್ಪ ಅಧ್ಯಕ್ಷ ಸರ್ ಇವರು, ಅವ್ರವ್ರ ಆತ್ಮೀಯರು.
ಅವ್ರವ್ರ ಆತ್ಮೀಯರು ಸರ್.
ಹ್ಮ್
ಅವರು ನಮ್ಗೆ ಇವತ್ತು ನಾವು ಏನೋ ಎಕರೆಗೆ 800 10 ಶೇಂಗಾ ಬೆಳಿತೀವಿ ಸರ್, ಏನೂ ಇದ್ದಿಲ್ಲ.
ಹ್ಮ್
ಸ್ವಲ್ಪ ಅವಾಗ ಪರಿಚಯ ಸರ್. ಅವರೇ ಗಟ್ಟಿ ದ್ರಾಕ್ಷಿ ಮಾಡಂತೇಳಿ ಅವರೇ ಕಡ್ಡಿ ಕಳಿಸಿ ಅವರೇ ಮೊದ್ಲು 1 ಎಕರೆ ಮಾಡಿ ಸರ್, ಫಸ್ಟ್ ಒಂದು ಎಕರೆ.
ಹ್ಮ್ ಎಷ್ಟು ಎಕರೆ ಹಚ್ಚಿದ್ರಿ ಮೊದಲಿಗೆ? ಒಂದೇ ಎಕರೆ. ಅವಾಗ ಹೆಂಗ ಅದು ಇಳುವರಿ ಹೆಂಗ್ ಬಂತು?
ಚೆನ್ನಾಗಿ ಇಳುವರಿ ಚೆನ್ನಾಗಿದೆ ಸರ್.
ಇವರು ನಿಮ್ ಬ್ರದರ್ ಅಣ್ಣಾರ?
ಅಣ್ಣಾರು ಸರ್, ನಮ್ಮ ಅಣ್ಣಾರು. ಹಾಂ, ಅವರೇ ಮೇಂಟೆನೆನ್ಸ್ ಹೋಟೆಲ್ಲ ಸರ್.
ನಮಸ್ಕಾರ ರೀ.
ಹೇಳ್ರಿ ಅದ್ರ.
ಮೊದಲು 1 ಎಕರೆ ಮಾಡಿದ್ವಿ ಸರ್.
ಹ್ಮ್
ನಾವು SSLC fail ಆದ್ವಿ.
ಹ್ಮ್
ಫೇಲ್ ಆದ ಕೂಡಲೇ ಈತ ಶಾಲೆ ಕಲಿಯೋಕ್ಕಾಗಲ್ಲ ಅಂತೇಳಿ ದ್ರಾಕ್ಷಿ ಮಾಡಿಬಿಡ ಅಂತೇಳಪ್ಪ ಅಂತೇಳಿ ಮತ್ತು ದ್ರಾಕ್ಷಿ ಮಾಡಿದ್ರು.
ಹ್ಮ್ ಮಾಡಿದ್ರಿ. ಹ್ಮ್
1 ಎಕರೆ ಮಾಡಿದ್ವಲ್ರಿ, ಅದು ನಮ್ಗೆ ಚಲೋ ಅನಿಸ್ತು, ಲಾಭ ಆಗತ್ತೆ.
ಹ್ಮ್ ಅವಾಗ ಏನ್ ಲಾಭ ಆತಂತದ ಅವಾಗ?
ಅವಾಗ ನಮ್ಮ ಶೇಂಗಾ ಎಲ್ಲ ಬೆಳಿತಿದ್ದಿಲ್ಲ ನಮ್ಮ ಹೊಲ, ಇಳುವರಿ ಕಮ್ಮಿ ಇದ್ದು.
ಹ್ಮ್ ಹ್ಮ್
ದ್ರಾಕ್ಷಿ ಬೆಳೆದ್ವಲ್ರಿ 1 ಎಕರೆಗೆ ಅವಾಗ 1,50,000 ಮಟ್ಟ ಆಗಿತ್ತು.
ಹ್ಮ್
ಹಂಗಾಗಿದ್ದು ನಮ್ಗೆ ಇದು ಚಲೋ ಲಾಭ ಆಯ್ತು ಅಂತೇಳಿ ಮತ್ತೆ ಹಂಗೆ ವರ್ಷ 1 ಎಕರೆ ವರ್ಷ 1 ಎಕರೆ ಅಂತಂದು ಹೆಚ್ಚೆಚ್ಚಿಗೆ ಮಾಡ್ಕೊಂಡ್ ಮತ್ತೆ ಭೂಮಿನ ಕಮ್ಮಿ ಇದ್ದು ನಮ್ಗೆ.
ಹೆಚ್ಚೆಚ್ಚಿಗೆ ಮಾಡ್ಕೋತ ಹೋದ್ರಿ. ಅವಾಗ ವರ್ಷ 1 ಎಕರೆ ಹೆಚ್ಚೆಚ್ಚಿಗೆ ಮಾಡಿದ್ರಲ್ಲ, ಸಸಿ ನೀವೇ ಮಾಡ್ಕೊಂಡ್ರ ಅಥವಾ ಬೇರೆ ಕಡೆ ತಂದ್ರ?
ನಾವು ಮಾಡ್ಕೊಂಡ್ವಿ ಮೊದಲು.
ನೀವೇ ಮಾಡಿದ್ರಿ. ಹ್ಮ್
ಆಮೇಲೆ ಡಬಲ್ ರೂಟ್ ಅಂತ ಬಂತು, ಅದಷ್ಟ ಒಂದು ಸಲ ತಗೊಂಬಂದ್ವಿ. ಆಮೇಲೆ ಅದನ್ನು ನಾವು ಮಾಡ್ಕೊಂಡ್ವಿ ಮತ್ತೆ
ಹ್ಮ್
ಹಂಗೆಲ್ಲ ಮಾಡ್ಕೊಂಡಿವ್ರಿ. ಮತ್ತೆ
ಈಗ ಕನಿಷ್ಠ ಎಷ್ಟು ಎಕರೆ ಆಗೈತ್ರಿ ಈಗ ದ್ರಾಕ್ಷಿ ಬೆಳೆ ನಿಮ್ದು?
ನಮ್ಮದು ಈಗ 5 ಎಕರೆ ಐತೆ ನೋಡ್ರಿ ಸರ್.
5 ಎಕರೆ. ನಿಮ್ಮಿಂದ ಮತ್ತೆ ಬೇರೆಯವ್ರು ನೋಡಿ ಮಾಡಕ್ ಶುರು ಮಾಡಿದ್ರಂತ.
ಮೊದಲೈತೆ ಹೆಚ್ಚಿಗೆ ಭಾಳ ಮಂದಿ ಮಾಡಿ ನಮ್ಮ ಅಪ್ಪರಿದ್ದಾಗ ಮಾಡ್ಸ್ಯಾರ ಸರ್ ಎಲ್ಲ.
ಮಾಡ್ಯಾರ.
ನಮ್ಮ ರಿಲೇಷನ್ಶಿಪ್ ಎಲ್ಲರೂ ಮಾಡ್ಸ್ಯಾರ.
ಹ್ಮ್
ಆಮೇಲೆ ಆಜು ಬಾಜು ಯಾರು ಮಾಡ್ತು ಅಂದ್ರೆ ಎಲ್ಲರಿಗೂ ಪ್ರೇರಣೆ ಕೊಟ್ಟು, ನಮ್ಮ ಅಪ್ಪರ ಪ್ರೇರಣೆ ಕೊಟ್ಟು ಮಾಡಿಸಿ
ಹ್ಮ್ ಹ್ಮ್ ಹಂಗ ಶುರುವಾಯ್ತದ ಪಯಣ ದ್ರಾಕ್ಷಿ.
ಹಂಗ ಶುರು ಆಯ್ತು ಸರ್. ಜರ್ನಿ ಹಂಗ ಸ್ಟಾರ್ಟ್ ಆಯ್ತು ಸರ್.
ಇವತ್ತಿಗೆ ಈಗ ಯಲಬುರ್ಗ ತಾಲೂಕಿನ ಕನಿಷ್ಠ ಎಷ್ಟು ಎಕರೆ ಆಗಿರ್ಬೋದು ಅಂದಾಜು ಈಗ?
ಅಂದಾಜು ಉಂಟು ಒಂದು 300 500 ಎಕರೆ ಇರ್ಬೋದು ಸರ್ ದ್ರಾಕ್ಷಿ.
ಅಷ್ಟಾಗೈತ್ರಿ ಈಗ. ಈಗ
ಇದಕ್ಕೆಲ್ಲ ಮೇನ ಕೇಂದ್ರ ಬಿಂದು ಅಂದ್ರೆ ಗುತ್ತೂರು ತೋಟ ಸರ್. ನಮ್ಮ ತೋಟ ಅಂತ ಸರ್ ಅದಕ್ಕೆ ಗುತ್ತೂರು ತೋಟಕ್ಕೆ ವೆಂಕಟ ಹಿರೇಶ್ ಸರ್ ತೋಟ ಇರ್ತದೆ.
ಹಾಂ ಗೊತ್ತಿರ್ತಾರೆ. ಹ್ಮ್ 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 ಹ್ಮ್
ಅಶೋಕ ಪುದನಿ ಅಂತ ಅವ್ರ ತಮ್ಮಾರ ಅದಾರ ಸರ್. ಎಲ್ಲ ಅವ್ರ ಪ್ರೇರಣೆ ನಮ್ಗೆ. ಹಿರಿಯರ್ ದಣರ್ದೇನ ಹಿರಿಯರ್ ನಾವು ಸ್ವಲ್ಪ ಇದು ಕಮ್ಮಿ ರೀ.
ಹ್ಮ್ ಹ್ಮ್
ಬರ್ತದೆ ಎಲ್ಲ ಅಶೋಕ ಪುದನಿ ಮಾಡ್ತಾರೆ ಸರ್ ಎಲ್ಲ.
ಅವರ ಮಾಡಿದ್ರು.
ಅವರೇ ನಮಗೆಲ್ಲ ಪ್ರೇರಣೆ ಕೊಟ್ಟರು.
ಹ್ಮ್
ಅಪ್ಪರ್ಕಿಂತ ಹೆಚ್ಚಿಗೆ ಅದಾರ ಸರ್ ಅವ್ರು. ಎಲ್ಲರಿಗೂ ಹಂಗೆ ಸರ್ ಅವರು.
ಹ್ಮ್
ದುಡಿಯೋರಿಗೆ ಎಲ್ಲರಿಗೂ ಹಂಗೆ ಮಾಡ್ತಾರೆ ಸರ್ ಅವ್ರು. ಹಾಂ, ಸಹಾಯ ಮಾಡ್ತಾರೆ, ಸಲಹೆ ಕೊಡ್ತಾರೆ.
ಸಹಾಯ ಮಾಡ್ತಾರೆ. ಹ್ಮ್ ಹ್ಮ್ ಸಹಾಯ ಸಲಹೆ ಎಲ್ಲ ರೀತಿಯೂ ಸಹಕಾರ ಐತ್ರಿ ಅವರಿಂದ
ಹ್ಞೂ ಹ್ಞೂ ಈಗ ನಾವು ಅವತ್ತು ಏನಾರ ದ್ರಾಕ್ಷಿ ಬೆಳೆದಂದ್ರೆ ಈಗ ಅವ್ರದ್ದೇ ನಮ್ಗೆ ಹಾಂ ಮೂಲ ಅವರೇ ರೀ.
ಮೂಲ. ಹ್ಮ್ ಹ್ಮ್
ಇವಾಗ ಚಲೋ ಇನ್ಕಮ್ ಐತಿ, ಲಾಭ ಐತಿ, ಮಾಡ್ಕೊಳ್ರಿ.
ಮಾಡಿಕೊಟ್ರೆ ಅವ್ರ. ಈಗ ಅವ್ರ ತರ್ಕೊಳ್ಳ ಅಂದ್ರೆ ನಾವು ಮಾಡ್ತಿದ್ವಿ ಸರ್.
ಹ್ಮ್
ಈಗ ಈ ಮಟ್ಟಕ್ಕೆ ಇಲ್ಲಿ ಬರೋ ಹಾಕದಿಲ್ಲ ರೀ.
ಹ್ಮ್ ಇದು ಬರೀ ದ್ರಾಕ್ಷಿ ಅಂತಂದ್ರ ಕೆಮಿಕಲ್ ಸ್ಪ್ರೇ ಮಾಡೋದು, ಬರೀ ಎಣ್ಣೆ ಹೊಡೆಯೋದು ಅಂತಾರ, ಅದು ಏನು ಕರೆಯೋದ ಸುಳ್ಳದ ಅಂತ?
ಮತ್ತೆ ಏನು ಹಾಕಿದ್ವಿ
ಖರೆ ಸರ್, ಕೆಮಿಕಲ್ ಹೊಡಿಲಿಲ್ಲ ಅಂದ್ರೆ ಬೆಳೆಯಲ್ಲ ಸರ್, ಬರಲ್ಲ.
ಹ್ಮ್ ಬರಲ್ಲ. ಹ್ಮ್ ಹೊಡಿಯಬೇಕು.
ಒಂದು ಮೀಡಿಯಮ್. ಆಮೇಲೆ ಒಂದು ಹಣ್ಣು ಒಂದು ತಿಂಗಳ ಲೇಟ್ ಆಗುತ್ತೆ ಸರ್.
ಇನ್ನೂ ಗೊಬ್ಬರ ಬೇಕಾದ್ರೆ ಆರ್ಗಾನಿಕ್ ಕೊಡ್ಬೋದು, ನಾವು ಸ್ಪ್ರೇ ಅಂತ ಮಾಡಬೇಕು ಸರ್.
ಹ್ಮ್
ಆರ್ಗಾನಿಕ್ ನಡೆಯಲ್ಲ ಸರ್, ದ್ರಾಕ್ಷಿ ಒಳಗೆ ಆರ್ಗಾನಿಕ್ ನಡೆಯಲ್ಲ.
ಆರ್ಗಾನಿಕ್.
ಅದಂದ್ರೆ ಈ ಹಣ್ಣು ಬಂದಾಗ ಒಂದು ತಿಂಗಳ ಎಣ್ಣೆ ಹೊಡೆಯಲ್ಲ ಸರ್ ನಾವು.
ಬರ್ರಿ. ಹ್ಮ್ ಹೌದ್ರಾ?
ಅಲ್ಲ ನೀರು ತುಂಬಿಕೊಳ್ಳ, ನೀರು ತುಂಬಿದ್ರೆ ಎಣ್ಣೆ ಕಮ್ಮಿ ಆಗ್ಬಿಡುತ್ತೆ ಸರ್.
ಬರ್ರಿ ಬರ್ರಿ. ಹ್ಮ್
ಎಣ್ಣೆ ಹೊಡೆಯೋದು ಆರ್ಗಾನಿಕ್ ಮಾತ್ರ ದ್ರಾಕ್ಷಿ ಮಾಡೋಕ್ಕಾಗಲ್ಲ ಸರ್.
ಎಣ್ಣೆ ಹೊಡೆಯೋದು.
90-95 ದಿವಸ ಆತಂದ್ರೆ ಸ್ಪ್ರೇ ನಿಲ್ಲಾಗ್ಬಿಡ್ತದೆ.
ಹ್ಮ್
ಆವಾಗ ನೀರು ಹೇಳಕ್ಕೆ ಚಾಲು ಮಾಡ್ತದೆ ಅದು. ಆಮೇಲೆ ನಾವು ಒಂದು 30 ದಿವಸ 35 ದಿವಸ ಸ್ಪ್ರೇನೇ ಇರಲ್ಲ, ಆವಾಗ ನಾವು ತಿನ್ನೋಕೆ ಕೊಡ್ತೇವೆ.
ಹ್ಮ್ ಓಕೆ, ಇದು ನಿಮ್ಮ ಬದುಕು ಕಟ್ಟಿಕೊಟ್ಟಿರುವಂತ ಬೆಳೆ ಇದೆ. ಈಗ ಸದ್ಯಕ್ಕೆ ಮತ್ತೆ ಬೇರೆ ಬೆಳೆ ಏನ್ ಹಾಕಿರಿ ಇಲ್ಲಿ ನಿಮ್ಮ ಹೊಲದಾಗ?
ಅದಾವ
ನಮ್ಮ ಹೊಲ್ದಾಗ ಮತ್ತೀಗ ಪಪ್ಪಾಯ ಐತ್ರಿ, ದಾಳಿಂಬ್ರೆ ಐತಿ.
ಎಲ್ಲ ಇದು ಐತಿ ಹೊಲ್ದಾಗ.
ಪಪ್ಪಾಯಿ, ದಾಳಿಂಬ್ರೆ ಇದೆ. ಹಾಂ, ಏನ್ ಬರೀ ಹಣ್ಣ ಬೆಳೆಕತ್ತೀರಲ್ಲ ನೀವು?
ನಾನು ಅದ್ರ ಹೋಗ್ತೀನಿ, ಹೇಳಕ್ ಬರಲ್ಲ.
ಮತ್ತು ಹಣ್ಣಿನೊಳಗನು ಸ್ವಲ್ಪ ಲಾಭ ಇರೋದು ಸರ್.
ಮುಂದೆ ಬಂದಿರಿ ನೀವು.
ಹೌದು ಹೌದು.
ಹಾಂ, ಅದಕ್ಕೆ ಹಣ್ಣು
ಹ್ಞೂ
ಹ್ಞೂ
ಹಂಪಲು ಗಿಡಗಳನ್ನ
ಹ್ಞೂ
ಬಾ ಬಾ.
ಹಾಕ್ತೀರಿ ನೀವು ಜಾಸ್ತಿ.
ಹೌದು ಹೌದು.
ಈಗ ಅದು ಎಷ್ಟು ವರ್ಷಕ್ಕೆ ಬರುತ್ತೆ ಇದು ದ್ರಾಕ್ಷಿ?
2 ವರ್ಷ
ದ್ರಾಕ್ಷಿ 2 ವರ್ಷ ಬೇಕು ಸರ್.
ಈಗ ಹಚ್ಚಿದ ಮೇಲೆ ಎರಡನೇ ವರ್ಷಕ್ಕೆ ಬರುತ್ತೆ.
2 ವರ್ಷ ಬರ್ತದೆ.
ಹ್ಮ್ ಹ್ಮ್
18 ತಿಂಗಳು ಬರ್ತದೆ ಅಷ್ಟೇ.
18 ತಿಂಗಳದಾಗ ಬಂದ್ಬಿಡುತ್ತೆ.
ಹ್ಞೂ ಬಂದ್ಬಿಡ್ತೈತೆ.
ಈಗ ಮತ್ತೆ ಇದನ್ನ ಅಕಸ್ಮಾತ್ ಈ ಬೆಳೆ ಹಣ್ಣು ಹೋಗ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರಿ ಅದನ್ನ? ಈಗ ರೇಟ್ ಬರ್ಲಿಲ್ಲ ರೀ, ಹಣ್ಣು ಹೋಗ್ಲಿಲ್ಲ ಅದು ಮಾರ್ಕೆಟ್ ಒಣಕ ಮಾಡ್ತೀರಿ, ಒಣ ದ್ರಾಕ್ಷಿ.
ಮುನಕ ಮಾಡ್ತೀವಿ ಸರ್, ಮುನಕ ಮಾಡ್ತೀವಿ. ಒಣ ದ್ರಾಕ್ಷಿ. ಹ್ಞೂ, ಒಣ ದ್ರಾಕ್ಷಿ ಶೆಡ್ ಹಾಕಿವಿ ಸರ್.
ಹ್ಮ್ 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 ಅದ್ರಾಗ ಏನ್ ಲಾಭ ಬರುತ್ತಾ ಅಥವಾ ಏನ ಇಲ್ಲ?
ಲಾಭ ಈಗ ಆಲ್ರೆಡಿ ಸರ್
ಆಕೈತ್ರಿ. ಅದ್ರಾಗ ಎಸೆದು ಕೊಟ್ಟು ಎಲ್ಲ ಅಷ್ಟೇ ಆಗುತ್ತೆ, ಏನು ದೊಡ್ಡ ಲಾಭ ಆಗಲ್ಲ.
ಹ್ಮ್
ಮಾರ್ಕೆಟಿಂಗ್ ಹಂಗಾರೆ ಎಸೆದು ಕೊಟ್ಟರೆ ಅಷ್ಟೇ ಆಗ್ತೈತೆ, ಒಣದ್ ಕೊಟ್ಟರೆ ಅಷ್ಟೇ ಆಗ್ತೈತೆ.
ಹ್ಮ್ ಒಣದು.
ಲಾಕ್ಡೌನ್ ಮುಂದೆ ಚೆನ್ನಾಗಿತ್ತು ಸರ್ ರೇಟ್.
ಹ್ಮ್ ಹ್ಮ್
ಲಾಕ್ಡೌನ್ ಆದಾಗಿದ್ದ ರೇಟ್ ಇಲ್ಲ, ಒಟ್ಟು ಬಂದಿಲ್ಲ ಸರ್. ಒಣ ದ್ರಾಕ್ಷಿ ರೇಟ್ ಬಂದಿಲ್ಲ.
ಒಣ ದ್ರಾಕ್ಷಿ ರೇಟ್ ಇಲ್ಲ, ಹಸಿದಕ್ಕೆ ಜಾಸ್ತಿ ವ್ಯಾಲ್ಯೂ, ಹಸಿದಕ್ಕೆ ಇಲ್ಲ.
ರಸದಕ್ಕಿಲ್ಲ ಸರ್ ರೇಟ್ ಲೆವೆಲ್ ಸರ್. ಈ ಹೋದ ವರ್ಷ ಸ್ವಲ್ಪ ಸ್ವಲ್ಪ ರೇಟ್ ಈಗ ನಷ್ಟ ಐತೆ ಸರ್, ನಷ್ಟ ಇಲ್ಲ ಅನ್ನಂಗಿಲ್ಲ ರೀ.
ಹಾಂ, ನಷ್ಟ ಏನಿಲ್ಲ ರೀ ಅದ್ರಾಗ? ಹ್ಮ್
ನಾವು ಸರಿಯಾಗಿ ಮೇಂಟೈನ್ ಮಾಡಲ್ಲ ನಷ್ಟನೇ ಐತ್ರಿ.
ಹ್ಮ್
ಮತ್ತು ವಾತಾವರಣ ಏರ್ಪೇರ ನಷ್ಟ ಆಕೈತ್ರಿ,
ಹ್ಮ್ ಓ, ವಾತಾವರಣನೂ
ಭಾಳ ನಷ್ಟ ಐತೆ ಸರ್,
ಭಾಳ ನಷ್ಟ ಐತ್ರಿ,
ಭಾಳ.
ಭಾಳ ನಷ್ಟ ಐತಿ.
ಭಾಳ ನಷ್ಟ ಐತ್ರಿ. ಒಂದು ಮಂದಿ ನಮ್ದು ಹೆಂಗಂದ್ರೆ ಈ ಸರ್ ಇದು ನಿಸರ್ಗ ಕೂಡ ನಾವು ಗುದ್ದಾಡ್ದಂಗೆ ನಾವು ದ್ರಾಕ್ಷಿ ಅಂದ್ರೆ ನಿಸರ್ಗ ಕೂಡ ಗುದ್ದಾಡ್ದಂಗೆ.
ಹಾಂ.
ಕ್ಲೈಮೇಟು ಈಗ ಏರ್ಪೇರ್ ಐತೆ ಸರ್. ಯಾವತ್ತು ಮಳೆಗಾಲ ಚಳಿಗಾಲ ಗೊತ್ತೇ ಇಲ್ಲ.
ಹ್ಮ್
ಮಳೆ ಮೆಚ್ಚಾಕೈತೆ, ನೋಡಿ ಅಲ್ಲಿ ಮೋಡ ಕವ್ದು ಬಿಡುತ್ತೆ. ಈಗ ಬಿಸಿಲಲ್ಲಿ ವರ್ಷ ಸರಿ ಡೌನಿ ಮೇಡ ಬರ್ತಾರೆ, ಪೌಡ್ರಿ ಬರ್ತೈತಿ
ಅವಾಗ ಏನಾಗತ್ತೆ ರೀ ಈ ಬೆಳೆಗೆ? ಹಾಂ, ಉದುರಿ ಬಿಡುತ್ತಾ ಏನು?
ಇಲ್ರಿ, ರೋಗ ಬಂದ್ಬಿಡುತ್ತೆ ಸರ್. ಅದು ಫಂಗಸ್ ಅದು ಬಂದ್ಬಿಟ್ಟು ರೋಗ ಬಂದ್ಬಿಡುತ್ತೆ ಸರ್.
ಫಂಗಸ್. ಹಾಂ ಹಾಂ ಹಂಗಾಗಿ ಬೆಳೆ ಸರಿಗೆ ಬರಲ್ಲ.
ಸರಿ ಬರಲ್ಲ ರೀ.
ಹ್ಮ್
ಸ್ಪ್ರೇ ಮಾಡ್ಬೇಕು ರೀ. ಸ್ಪ್ರೇ ಮಾಡಿದ್ರೆ ಖರ್ಚು ಜಾಸ್ತಿ ಆಗುತ್ತೆ ಸರ್. ಖರ್ಚು ಜಾಸ್ತಿ ಅಂದ್ರೆ ನಾಳೆ ಮಾರ್ಕೆಟ್ ಹಣ್ಣು ಆ ರೇಟ್ ಹೋಗ್ಬೇಕು ಸರ್.
ಹ್ಮ್
ಆ ರೇಟ್ ಹೋಗ್ತಾ ಇಲ್ಲ ಈ ಮಾರ್ಕೆಟನ್ನು.
ನೀವು ಮೊದಲು ದ್ರಾಕ್ಷಿ ಬೆಳೆದ್ರಲ್ರಿ, ಅದನ್ನ ಮೊಟ್ಟ ಮೊದಲು ಎಲ್ಲಿ ಕಳಿಸಿದ್ರಿ ಅದನ್ನ?
ಫಸ್ಟ್ ಬೆಂಗ್ಳೂರು ಕಳಿಸಿದ್ವಿ ಸರ್, ಫಸ್ಟ್ ಬೆಂಗ್ಳೂರು.
ಬೆಂಗ್ಳೂರು ಕಳ್ಸಿದ್ವಿ.
ಬೆಂಗಳೂರಿಗೆ ಕಳಿಸಿರಿ ಹಣ್ಣು ಇಲ್ಲಿಂದ ಬೆಂಗಳೂರಿಗೆ ಹೋಯ್ತು.
ಹ್ಞೂ ಹಾಂ ಹಾಂ ಬೆಂಗ್ಳೂರು ಹೋಗಿದ್ವಿ.
ಹೌದು.
ಹಾಂ
ಅದು ಎರೇಸರ ಎನ್ಕಂಡ್ದನಾರ ಕಳಿಸ್ತಾರಲ್ಲ, ಅದೇ ಜಾಗಕ್ಕೆ ನಾವು ನಮ್ಮ ಕರ್ಕೊಂಡು ನಮಗೆ ಹೇಳಿದ್ರು ಅವ್ರು, ನಾವು ಅವ್ರಿಗೆ ಯಾವಾಗ ಕೊಟ್ಟಿದ್ವಿ.
ಹ್ಮ್
ಆಮೇಲೆ 4-5 ವರ್ಷ ಆಗಿ ಇಲ್ಲೇ ಬರೋಕೈತಿರಿ ಸರ್. ಇಲ್ಲಿ ಲೋಕಲ್ ಲೋಕಲ್ ಕೊಡೋದು ಹೊಂಟೀವಿ ಸರ್.
ಹ್ಮ್ ಇಲ್ಲೇ ಲೋಕಲ್.
ಹ್ಞೂ
Thank you.
Sir.